ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಗುಲಾಬ್ ಜಾಮೂನನ್ನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ನಾನು ಮಾಡೋ ರೀತಿಯಲ್ಲಿ ಮಾಡಿದರೆ. ನಾನು ಕೆಲವೊಮ್ಮೆ ಮಾಡಿದಾಗ ಸೀಳು ಬರೋದು, ಮಧ್ಯೆ ಬೇಯದೇ ಇರೋದು, ಹಾಗೆ ತುಂಬ ಬ್ಲ್ಯಾಕ್ ಆಗೋದು, ಕಲ್ಲರೇ ಚೇಂಜ್ ಆಗಿಬಿಡ್ತಿತ್ತು. ನಾನು ಈಗ ಏನು ಮಾಡಿದ್ದೀನಿ ಗೊತ್ತಾ, ಕಲ್ತ್ಕೊಂಡಿದ್ದೀನಿ ಜಾಮೂನನ್ನು ಹೇಗೆ ಮಾಡ್ಬೋದು ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಮಧ್ಯ ಎಲ್ಲ ಬೆಂದಿದೆ, ಹಾಗೆ ತುಂಬ ಸ್ಮೂತಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಹಾಗಾದರೆ ನೀವು ಕೂಡ ಟ್ರೈ ಮಾಡಿ ನಾನು ಮಾಡೋ ರೀತಿಲಿ. ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಜಾಮೂನು ತಿಂತಾ ಇದ್ದರೆ ತಿಂತಾನೇ ಇರಬೇಕು ಅನಿಸುತ್ತೆ. ಎಲ್ರಿಗೂ ಇಷ್ಟ ಅಲ್ವಾ ಜಾಮೂನು. ನೀವು ಕೂಡ ಟ್ರೈ ಮಾಡಿ ನಾನು ಮಾಡೋ ರೀತೀಲಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಕಲ್ಲರು ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಮಾಡೋ ರೀತೀಲಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ, ಓಕೆನಾ, ಟೇಸ್ಟಿಯಾಗೂ ಇರುತ್ತೆ. ಹಾಗೆ ಒಂದು ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದಕ್ಕೆ ಏನು ಮಾಡಿದ್ದೀನಿ ಗೊತ್ತಾ, ನಂದಿನಿ ಹಾಲನ್ನು ನೀರು ಹಾಕದೇ ಬಿಸಿ ಮಾಡಿ ತಣ್ಣು ಮಾಡಿ ಇಟ್ಕೊಂಡಿದ್ದೀನಿ. ಆ ಹಾಲಲ್ಲೇ ಕಲಿಸ್ತಾ ಇದ್ದೀನಿ. ಮತ್ತು ಬೇರೆ ಯಾವುದೇ ನೀರು ಏನೂ ಹಾಕಲ್ಲ, ಏನು ಹಾಕಬಾರ್ದು. ಹಾಗೆ ಹಾಲಲ್ಲಿ ಎಷ್ಟು ಹಾಲು ತಗೊಳುತ್ತೆ ಅಷ್ಟು ಹಾಲಲ್ಲಿ ಕಲಿಸ್ಬೇಕು. ನೋಡಿ ಈ ರೀತಿ ಇಷ್ಟು ಇರಬೇಕು, ತುಂಬ ಗಟ್ಟಿನೂ ಅಲ್ಲ ಸ್ಮೂತು ಅಲ್ಲ, ಆ ಹದದಲ್ಲಿ ಕಲಿಸ್ಬೇಕು. ಅಂದರೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಹಾಲಾಕಿ ಕಲಿಸ್ತಾ ಹೋಗಬೇಕು. ಹಾಗೆ 5 ನಿಮಿಷ ಅದನ್ನು ನಾದಬೇಕು, ಸರಿಯಾಗಿ ನಾದಿ ನಾದಿ ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಉಂಡೆ ಮಾಡಿ ರೌಂಡ್ ಶೇಪಲ್ಲಿ ಅದಕ್ಕೂ ಕೂಡ ಎಣ್ಣೆ ತಾಗಬೇಕು. ಆ ರೀತಿಯಲ್ಲಿ ಮಾಡಿ ಮುಚ್ಚಿಡಬೇಕು. ಇದು ಒಂದು ಅರ್ಧ ಗಂಟೆ ಆದರೂ ನೆನಿಬೇಕು. ಏನಾಗುತ್ತೆ, ಇದು ಎಲ್ಲ ಮಧ್ಯೆ ಎಲ್ಲ ಸೇರಿಕೊಂಡಿರುತ್ತೆ ಅಲ್ವ, ಎಲ್ಲ ಒಂದಕ್ಕೊಂದು ಸೇರಿಕೊಂಡು ಹಿಟ್ಟು ರೆಡಿಯಾಗಿರುತ್ತೆ. ನಾವು ಜಾಮೂನು ಮಾಡಿದಾಗ ಏನಾಗುತ್ತೆ, ಅದು ತುಂಬ ಚೆನ್ನಾಗಿ ಯಾವುದೇ ಸೀಳು ಬರೋದಿರಲಿ, ಬೇಯದೇ ಇರೋದಿರಲಿ, ಏನೂ ಆಗಲ್ಲ. ನೋಡಿ ರೆಡಿ ಆಯಿತು. ಹಾಗೆ ಇಲ್ಲಿ ಸಕ್ಕರೆ ಪಾಕ ಮಾಡ್ಕೋಬೇಕು. 250 ಗ್ರಾಮು ಸಕ್ಕರೆಯನ್ನು ತಗೊಂಡಿದ್ದೀನಿ. ನಿಮಗೇನಾದರೂ ತುಂಬ ಸಕ್ಕರೆ ಪಾಕದ ಥರ ಇರಬೇಕು ಅಂದರೆ 500 ಗ್ರಾಮ್ ಜಾಸ್ತಿ ತಗೋಬೋದು. ಹಾಗೆ ಸಕ್ಕರೆಗೆ ನೀರು ಹಾಕಬೇಕು. ಸಕ್ಕರೆ ಮೇಲೆ ನಾವು ಕೈ ಬೆರಳಿಟ್ಟಾಗ 1 ಇಂಚ್ ಆಗುವಷ್ಟು ನೀರು ನಿಲ್ಲಬೇಕು. ಅಷ್ಟು ನೀರು ಹಾಕಿದರೆ ಸಾಕು. ಇದು ತುಂಬ ಗಟ್ಟಿ ಪಾಕ ಬರಲ್ಲ, ಅದು ನಮಗೆ ಇಷ್ಟ ಆಗಲ್ಲ. ಗಟ್ಟಿ ಪಾಕ ಅಂದರೆ ಒಂದು ರೀತಿ ಆಗುತ್ತೆ. ಹಾಗೆ ಸ್ವಲ್ಪ ಹದದಲ್ಲಿ ಬರುತ್ತೆ, ಚೆನ್ನಾಗಿರುತ್ತೆ, ಓಕೆನಾ. ಹಾಗೆ ರೆಡಿ ಆಯಿತು. ಇದಕ್ಕೂ ನಾನು ಏಲಕ್ಕಿ ಎಲ್ಲ ಹಾಕಿದ್ದೀನಿ, ಒಂದೆರಡು ಏಲಕ್ಕಿ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಹಾಗೆ ಉಂಡೆನೂ ರೆಡಿ ಆಯಿತು ನೋಡಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ತಾಗಿಸ್ಕೊಂಡು ಉಂಡೆ ಮಾಡ್ಕೋಬೇಕು. ತುಂಬ ಚಿಕ್ಕ ಉಂಡೆ ಆದರೆ ಚೆನ್ನಾಗಿ ಬರಲ್ಲ.
ಹಾಗೆ ಇದು ಉಂಡೆ ನೋಡಿ ಈ ಶೇಪಲ್ಲಿ ಬಂದಿರಬೇಕು. ಈ ಶೇಪಲ್ಲಿ ಬಂದಾಗ ಏನಾಗುತ್ತೆ, ಅದು ನಮಗೆ ಜಾಮೂನು ಯಾವ ಸೈಜಲ್ಲಿ ಇರುತ್ತೆ ನೋಡಿ ಆ ಸೈಜಲ್ಲಿ ಆಗುತ್ತೆ. ಹಾಗೆ ಎಣ್ಣೆಯನ್ನು ನಾವು ಕರೀಲಿಕ್ಕೆ ಇಟ್ಟಿದ್ದೀನಿ. ಇದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆಯಿಂದ ಮಾಡಿದರೆ ಚೆನ್ನಾಗಿರುತ್ತೆ. ಈ ಎಣ್ಣೆ ತುಂಬ ಅಂದರೆ ದೊಡ್ಡ ಫ್ಲೇಮಲ್ಲಿ ಕಾಯಿಸಿಲ್ಲ, ತುಂಬ ಚಿಕ್ಕ ಫ್ಲೇಮಲ್ಲೂ ಅಲ್ಲ, ಸರಿ ಫ್ಲೇಮಲ್ಲಿ ಕಾಯಿಸಿ ಇಟ್ಟಿದ್ದೀವಿ. ಹಾಗೆ ಎಣ್ಣೆನೂ ಕಾದಿರಬೇಕು, ತುಂಬ ಕಾಯಿಸಬಾರ್ದು, ಜಸ್ಟ್ ಕಾದಿರಬೇಕು, ಸಣ್ಣ ಫ್ಲೇಮಲ್ಲಿ ಕರಿಬೇಕು. ಹೀಗೆ ಒಂದು ಸೌಂಟಿಂದ ಆ ಕಡೆ ಈ ಕಡೆ ಮಾಡ್ತಾ ಇರಬೇಕು. ಆದರೂ ಒಂದು ಏನು ಗೊತ್ತಾ, ಗುಲಾಬ್ ಜಾಮೂನ್ ಮುಳುಗುವಷ್ಟು ಎಣ್ಣೆ ಇರಬೇಕು, ಓಕೆನಾ? ಅದು ಸುತ್ತಲೂ ಎಲ್ಲ ಬೆಂದ್ಕೊಂಡು ಚೆನ್ನಾಗಿರುತ್ತೆ. ನಾವು ಅರ್ಧ ಮುಳುಗುವಷ್ಟು ಹಾಕಿದರೆ ಅದು ಚೆನ್ನಾಗಿ ಬೇಯಲ್ಲ, ಹಾಗೆ ಅಷ್ಟೇನು ಚೆನ್ನಾಗಿ ಬರಲ್ಲ, ಓಕೆನಾ? ಎಣ್ಣೆನೂ ಕೂಡ ಅದು ಮುಳುಗುವಷ್ಟು ಎಣ್ಣೆ ಇರಬೇಕು. ಹಾಗೆ ಇದು ಬೇಯಲಿಕ್ಕೆ ಸುಮಾರು ಹೊತ್ತು ತಗೊಳ್ಳತ್ತೆ, ಯಾಕಂದರೆ ಅದು ನಿಧಾನವಾಗಿ ಒಳಗಡೆ ಎಲ್ಲ ಬೆಂದ್ಕೊಬರ್ಬೇಕಲ್ವ. ಒಂದು 3ರಿಂದ 4 ನಿಮಿಷ ತಗೊಂಡಿದೆ ಇದು ಮಾಡುವಾಗ. ಚೆನ್ನಾಗಿ ಒಳಗಡೆ ಎಲ್ಲ ಬೆಂದ್ಕೊಂಡು ಬಂದರೆ ಜಾಮೂನು ರೆಡಿ ಆಗುತ್ತಲ್ವ. ಆಯಿತು ನೋಡಿ, ಒಂದು ಸ್ವಲ್ಪ ಆಯಿತು, ಇನ್ನೂ ಒಂದು ಸ್ವಲ್ಪ ಇದೆ, ಮಾಡ್ಕೋಬೇಕು. ಹಾಗೆ ಒಂದು ಇದು ಏನು ಎಣ್ಣೆ ಎಲ್ಲ ಇಳಿದೋಗುತ್ತಲ್ವ, ಅದರಲ್ಲೇ ಹಾಕ್ತಾಯಿದ್ದೀನಿ. ಹಾಗೆ ಇದು ಎಣ್ಣೆ ಎಲ್ಲ ಬೇಗ ಇಳ್ಕೊಬಿಡತ್ತೆ. ಹಾಂ, ಒಂದು ಸ್ವಲ್ಪ ಆಯ್ತಲ್ವ, ಇನ್ನೂ ಸ್ವಲ್ಪ ಇದೆ, ಅದು ಕೂಡ ಎಣ್ಣೆಯಲ್ಲಿ ಬಿಡಬೇಕು. ಹಾಗೆ ಇದನ್ನು ನಾನು ಸಕ್ಕರೆ ಪಾಕದಲ್ಲಿ ಹಾಕಿದ್ದೀನಿ ನೋಡಿ. ಒಂದು ಅರ್ಧ ಗಂಟೆ ಅನ್ನುತ್ತಾನೆ ಹೆಂಗಾಗತ್ತೆ ಗೊತ್ತಾ, ಎಲ್ಲ ಹೀರ್ಕೊಬಿಡತ್ತೆ. ಇನ್ನೊಂದು ಸ್ವಲ್ಪ ಇದೆಯಲ್ಲ, ಅದು ಕೂಡ ನಾನು ಹಾಕ್ತಾಯಿದ್ದೀನಿ. ಇದು ಅಷ್ಟೇ, ತುಂಬ ಎಣ್ಣೆ ಕಾದಿರಬಾರ್ದು, ಸ್ವಲ್ಪ ಕಡಿಮೆ ಎಣ್ಣೆನೂ ಇರಬಾರ್ದು, ಸೀದೋಗುತ್ತೆ. ಇದು ಅಷ್ಟೇ, ಅಲ್ಗಾಡಿಸ್ಬಾರ್ದು. ಏನಾಗುತ್ತೆ, ಆ ಕಡೆ ಈ ಕಡೆ ಮಾಡ್ತಾ ಇರಬೇಕು. ಮಧ್ಯದಲ್ಲಿ ಸೌಂಡ್ ಹಾಕಿದರೆ ಅದು ಏನು ಸೀಳು ಬರೋದು ಏನೋ ಆಗತ್ತೆ. ಹಾಗೆ ಸಣ್ಣ ಫ್ಲೇಮಲ್ಲಿ ಕರಿತಾ ಹೋಗಬೇಕು. ನೋಡಿ ಆಗ್ತಾ ಇದೆ. ದೊಡ್ಡ ಫ್ಲೇಮ್ ಅಂತೂ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಆಯಿತು ನೋಡಿ, ಇದು ಕೂಡ ನಾನು ಸಕ್ಕರೆ ಪಾಕಲ್ಲಿ ಹಾಕಿದ್ದೀನಿ. ಒಂದು ಅರ್ಧ ಗಂಟೆ ಅನ್ನೋ ತಾನೇ ಹೇಗಾಗಿದೆ ನೋಡಿ, ಕಲ್ಲರೆಲ್ಲ ಚೆನ್ನಾಗಿ ಬಂದಿದೆ ಅಲ್ವಾ. ಹಾಗೆ ಇದು ಒಂದೆರಡು ತೆಗಿತಾ ಇದ್ದೀನಿ. ತೆಗೆದು ಎಲ್ಲ ಸರಿ ಮಾಡಿ ಇಡಬೇಕು. ಅಂದರೆ ಅದಕ್ಕೆ ಸಕ್ಕರೆ ಪಾಕ ತಾಗಿರಬೇಕು, ಆ ಕಡೆ ಈ ಕಡೆ ಅಂತ. ನೋಡಿ, ಸಕ್ಕರೆ ಪಾಕ ಈ ರೀತಿಯಲ್ಲಿ ಇರಬೇಕು, ಎಳೆ ಪಾಕದ ಥರ, ತುಂಬ ಗಟ್ಟಿನೂ ಅಲ್ಲ. ಹಾಗೆ ನೀರು ಥರನೂ ಅಲ್ಲ. ನೋಡಿ, ರೆಡಿ ಆಯಿತು ಅಲ್ವಾ? ಎಷ್ಟು ಚೆನ್ನಾಗಿ ಬಂತು. ಕಲ್ಲರು ಕೂಡ ತುಂಬಾ ಕಲರ್ಫುಲ್ಲಾಗಿದೆ, ಹಾಗೆ ಟೇಸ್ಟಿನೂ ಚೆನ್ನಾಗಿದೆ. ಹಾಲಲ್ಲಿ ಮಾಡಿರೋದಲ್ವ, ಏಲಕ್ಕಿ ಹಾಕಿರ್ತೀವಿ, ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದೇ ರೀತಿ, ತುಂಬಾ ಚೆನ್ನಾಗಿರುತ್ತೆ. Thank you. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.